ಬೆಂಗಳೂರಿನಲ್ಲಿ ಮನುಷ್ಯರನ್ನೇ ತಿನ್ನುವಂತಹ ಬೀದಿ ನಾಯಿಗಳಿದೆ. ನಾನ್ ವೆಜ್ ಊಟ ಹಾಕೋ ಅಧಿಕಾರಿಗಳು ಈ ಸ್ಟೋರಿಯನ್ನ ನೋಡಲೇಬೇಕು ನೀವು. ನಾನ್ ವೆಜ್ ಊಟ ಹಾಕೋ ನಿಮ್ಮನ್ನೂ ತಿಂದ್ರೂ ಕೂಡ ಅಚ್ಚರಿ ಇಲ್ಲ. ಬೀದಿ ನಾಯಿಗಳ ಅಟ್ಟಹಾಸ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ವೃದ್ಧನನ್ನ ಕಚ್ಚಿ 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 ಎಳೆದಾಡ್ಬಿಟ್ಟಿವೆ ಬೆಂಗಳೂರಿನಲ್ಲಿ ಈ ಬೀದಿ ನಾಯಿಗಳು. ರಣಭೀಕರವಾಗಿ ಕಚ್ಚಿ ತಿಂದು ಸಾಯಿಸಿದಾವೆ. ಓ, ಜೀವನೇ ಹೋಗಿದೆ. Kodigehalli ಯಲ್ಲಿ ನಾಯಿಯ ದಾಳಿಯಿಂದ ವೃದ್ಧರೊಬ್ರು ಮೃತಪಟ್ಟಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳು ನಿಮ್ಮನ್ನು ಕೂಡ ಬಿಡಲ್ಲ, ಈ ನಾಯಿಗಳು ಸಿಕ್ಕರೆ ನಿಮ್ಮನ್ನು ಅಗದು ಹಾಕ್ಬಿಡುತ್ತವೆ. ಮಹಾನಗರದಲ್ಲಿ ಹೆಚ್ಚಾಗಿದೆ ಮಾಂಸಾಹಾರಿ ನಾಯಿಗಳ ಕಾಟ. ಅಧಿಕಾರಿಗಳೇ ಬೀದಿ ನಾಯಿಗಳಿಗೆ ಮಾಂಸ ಹಾಕುವ ಮುನ್ನ ಒಂದ್ಸಲ ಯೋಚನೆ ಮಾಡಿ. ಅಂದ್ರೆ ಚಿಕನ್ ರೈಸ್ ಕೊಡ್ತೀವಿ ಅಂತೆಲ್ಲ ಮಾತಾಡಿದ್ರಲ್ಲ, ಅದಕ್ಕೆ ಊಟ ಹಾಕೋ ಬದಲಿಗೆ ನಾಯಿಗಳಿಗೆ ನೀವೇ ಆಹಾರ ಹಾಕ್ತೀರಿ ಜೋಕೆ ಅಂತ. ಒಂದಂತೂ ಅರ್ಥ ಆಗ್ತಿಲ್ಲ, ಬಿಬಿಎಂಪಿ ಈ ಸ್ಟ್ರೀಟ್ ಡಾಗ್ಸ್ ಅಥವಾ ಬೀದಿ ನಾಯಿಗಳ ವಿಚಾರದಲ್ಲಿ ಏನ್ ಕ್ರಮ ತಗೊಂಡಿದ್ದೀರಿ? ಅವಕ್ಕೆ ಸಂತಾನಹರಣ ಚಿಕಿತ್ಸೆ ಅಂತ ಮಾಡ್ತಾರೆ. ಕರ್ಕೊಂಡೋಗಿ ಆಪರೇಷನ್ ಮಾಡಿ ಅದು ಹೆಣ್ಣಾಗ್ಲಿ ಗಂಡಾಯಿ ಆಗ್ಲಿ, ಅದಾದ್ಮೇಲೆ ಕಿವಿ ಕತ್ತರಿಸ್ತಾರೆ. ಅಂದ್ರೆ ಗುರ್ತಿಗೆ ಈ ನಾಯಿಗೆ ಆಪರೇಷನ್ ಆಗಿದೆ ಅಂತ, ಅದು ಇನ್ನೊಂದ್ಸಲ ಮರಿ ಹಾಕಕ್ಕೆ ಕೆಪಾಸಿಟಿ ಇರಲ್ಲ. ಆ ಥರದ್ದೆಲ್ಲ ಆಪರೇಷನ್ಗಳನ್ನು ಮಾಡ್ತಿದ್ರು. ಈಗ ಏನು ಮಾಡ್ತಿದ್ರು ಗೊತ್ತಿಲ್ಲ. ನಿಜವಾಗಿಯೂ ಹೇಳ್ತೀವಿ, ಶ್ವಾನ ಪ್ರಿಯರು ಬೈಕೊಂಡ್ರೂ ಪರವಾಗಿಲ್ಲ, ಬಟ್ ಕೆಲವೊಂದು ಕಡೆ ಬೀದಿ ನಾಯಿಗಳ ಹಾವಳಿ ಹೆಂಗಾಗಿದೆ ಅಂದ್ರೆ ಕಣ್ಣು ಮುಂದೆಯೇ ಎಳ್ದಾಡ್ಕೊಂಡು ಒಂದ್ ರೀತಿ ಬೇಟೆ ಆಡುತ್ತವಲ್ಲ ಚಿರತೆಗಳು, ಜಿಂಕೆನೋ ಅಥವಾ ಇನ್ನೇನೋ ಸಿಕ್ಕಿದಾಗ ಆ ರೀತಿಯಾಗಿ ಎಳ್ದಾಡ್ಕೊಂಡು ಮನುಷ್ಯರನ್ನ ದಾಳಿ ಮಾಡ್ತಾ ಇದ್ದಾವೆ ಊರಿನ ಒಳಗೆ. ಇದಕ್ಕೊಂದು ಅಂತ್ಯ ಯಾವಾಗ? ಇದು ಪ್ರಾಣಿ ಪ್ರಿಯರು ಕೂಡ ಇದನ್ನ ಒಪ್ಲೇಬೇಕು. ಇಂತಹ ಸುದ್ದಿಯನ್ನ ಯಾರು ಕೂಡ ಇದಕ್ಕೆ ಒಂದು ಆಪೋಸಿಟ್ ಆಗಿ ಮಾತಾಡೋ ಹಾಗಿಲ್ಲ. ಯಾಕಂದ್ರೆ ಹೇಳ್ತೀವಿ, BBMPಗೆ ಕೆಲವೊಂದು ಅದರದ್ದೇ ಆದಂತಹ ಕೆಲಸಗಳಿದಾವೆ. ಬೀದಿ ನಾಯಿಗಳ ವಿಚಾರದಲ್ಲಿ ಅವ್ರು ನೋಡಿ, ಅವರು ಏನೋ ಎಂತ ಚಿಕನ್ ಫ್ರೈಡ್ ರೈಸ್ ಹಾಕ್ತೀವಿ ನಾಯಿಗಳಿಗೆ, ಬಾಡೂಟ ಹಾಕ್ತೀವಿ ಅಂತೆಲ್ಲ ಅಂದ್ರು. ಹಾಕಿ ಬೇಡ ಅನ್ನಲ್ಲ, ಅದಕ್ಕೊಂದು ರೂಲ್ಸ್ ತರ್ಬೇಕು ತಾನೆ. ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಅಂತ ತಂದು ಮಾಡ್ತಾ ಇದ್ರಿ, ಈಗ ಎಲ್ಲಿದೆ BBMP ಅವ್ರು? ಎಲ್ಲಿ ನಾಯಿ ಹಿಡ್ಕೊಂಡು ಕರ್ಕೊಂಡೋಗಿ ಆಪರೇಷನ್ ಮಾಡಿ ತಂದು ಬಿಡ್ತಾ ಇದ್ದಾರೆ? ಎಲ್ಲಿ ನೋಡಿದ್ರು ನಾಯಿಗಳ ಸಂತೆ ಹೆಚ್ಚಾಗ್ತದೆ. ಪರಿಣಾಮ ಬೆಳಗ್ಗೆ ಹೊತ್ತಾದ್ರೂ ಅಷ್ಟೇ, ರಾತ್ರಿ ಹೊತ್ತಾದ್ರೂ ಅಷ್ಟೇ, ಜನ ಬೀದಿ ಬೀದಿಗಳಲ್ಲಿ ಓಡಾಡಕ್ಕೆ ಹೆದರ್ತಾ ಇದ್ದಾರೆ. ನೀವು ವೆಹಿಕಲಲ್ಲಿ ಫಾಸ್ಟಾಗಿ ಹೋಗ್ತಿರ್ತೀರಿ, ಬಂದು ಟಾರ್ಗೆಟ್ ಮಾಡ್ತವೆ, ಎಳ್ದಾಕ್ಬಿಡ್ತವೆ, ಬೀಳಿಸ್ತವೆ, ಆಕ್ಸಿಡೆಂಟ್ಗಳಾಗ್ತವೆ. ಆ್ಯಂಡ್ ಈ ರೀತಿಯಾಗಿ ಇಲ್ಲಿ ನೋಡಿ ಜೀವನೇ ಹೋಗಿದೆ. ಆ್ಯಂಡ್ ಒಂದು ನೆನಪಿರಲಿ, ಆಕ್ಸಿಡೆಂಟ್ ಆಗಿರುವಂತಹ ವ್ಯಕ್ತಿಯ ತಲೆ ಜಜ್ಜಿ 100 ಪೀಸ್ ಆಗಿದ್ರು ಇನ್ ಕೇಸ್ ಆತನನ್ನ ಬದುಕಿಸ್ಬೋದೇನೋ. ಬಟ್ ರೇಬಿಸ್ ಏನಾದ್ರೂ ಅಟ್ಯಾಕ್ ಆಗ್ಬಿಟ್ರೆ ತಿಪ್ಪರ್ಲಾಗ ಹಾಕಿದ್ರು ಟ್ರೀಟ್ಮೆಂಟ್ ಇಲ್ಲ, ಆತನಿಗೆ ಇಂಜೆಕ್ಷನ್ ಕೊಟ್ಟೆ ಸಾಯಿಸ್ಬೇಕು ರೇಬಿಸ್ ಬಂದ್ರೆ. ಹೀಗಿರುವಾಗ ನಾಯಿಗಳ ವಿಚಾರದಲ್ಲಿ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ? ನಾ ಹೇಳಿದ್ನಲ್ಲ, ಎಂಥದ್ದೇ ಕಾಯಿಲೆ, ದೊಡ್ಡ ಮಾರಕ ಕಾಯಿಲೆ ಅಂತೀವಲ್ಲ ನಾವು, ಈ ಕ್ಯಾನ್ಸರು ಅದು ಇದು ಅಂತ, ಅವೇನು ಬಂದ್ರು ಬೇಕಾದ್ರೆ ಜಯಿಸ್ಬಿಡ್ಬೋದು. ರೇಬಿಸ್ ಒಂದು ಸಲ ಅಟ್ಯಾಕ್ ಆಗ್ಬಿಟ್ರೆ ಆತ ಉಳಿಯೋಕ್ ಚಾನ್ಸೇ ಇಲ್ಲ. ಎಂಥೆಂಥದ್ದು ದೊಡ್ಡ ದೊಡ್ಡ ಸ್ಟಾರ್ಗಳು, ಈ ಪ್ಲೇಯರ್ಸ್ಗಳೇ ಸತ್ತಿರೋದು ನೋಡಿದೀವಿ ರೇಬಿಸಿಂದ ನಾವು. ಹೀಗಿರುವಾಗ BBMP ಯಾಕಿದ್ರ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದೆ? ಕೇಸ್ಗಳು ಹೆಚ್ಚಾಗ್ತಾ ಇದೆ. ಓಕೆ, ಪ್ರಾಣಿ ಪ್ರಿಯರು ಸಾಧನ ಅಂತ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಈ ಬೀದಿ ನಾಯಿಗಳ ಈ ಪ್ರಮಾಣದ ಹಾವಳಿ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಈ ಪ್ರಮಾಣದ ಹಾವಳಿ ಅಂತ ಒಂಥರ ಎಕ್ಸಾಜರೇಷನ್. ಅಟ್ಲೀಸ್ಟ್ ಒಂದೂವರೆ ವಾರದಿಂದ ಅದೇ ವಿಷಯ ನಡೀತಾ ಇದೆ.
ಹೌದು.
ನಾವು ಸುಮಾರು ಟೈಮಿಂದ ಕೋ ಎಕ್ಸಿಸ್ಟೆನ್ಸ್ ಬಗ್ಗೆ, ಅಂದ್ರೆ ಸಹಬಾಳ್ವೆ ಬಗ್ಗೆ ಎಷ್ಟೊಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡಿದೀವಿ. ಆದ್ರೆ ಜನ ಅದನ್ನ ಒಪ್ಕೊಂಡು ಒಂದು ಪ್ರಯತ್ನ ಮಾಡೋದಕ್ಕೇನೆ ಟ್ರೈ ಮಾಡೋದಿಲ್ಲ.
ಯಾವ್ದರ ಪ್ರಯತ್ನ?
ಫೀಡಿಂಗ್ ಸ್ಪ್ರೆಡ್ ಮಾಡಿ ಅಂತ ಹೇಳಿದೀವಿ. ನ್ಯೂಟ್ರಿಂಗ್ ಆದ್ಮೇಲೆ ಕೋಲ್ ತಗೊಂಡು ಹೊಡೆಯೋದಾಗ್ಲಿ, ಕಲ್ಲು ಹೊಡೆಯೋದಾಗ್ಲಿ, ಓಡ್ಸೋದಾಗ್ಲಿ ಕಾನ್ಸ್ಟೆಂಟ್ಲಿ ಮಾಡ್ತಾ ಇರ್ಬೇಡಿ. ಇದೆಲ್ಲದ್ರಿಂದ ನಾಯಿ ತುಂಬಾ ಡಿಫೆನ್ಸಿವ್ ಆಗೋಗುತ್ತೆ.
ಹ್ಮ್
ಅಲ್ಲಿಂದಲೇನೆ ಈ ಬೈಟ್ಸು ಈ ತರ ಅಟ್ಯಾಕ್ಸು ಸ್ಟಾರ್ಟ್ ಆಗೋದು ಅಂತ.
ಹ್ಮ್
ಯಾರೂನು ಈ ಪ್ರಯತ್ನ ಮಾಡಿದ್ರೇನೆ ಯಾವ್ದೋ ಒಂದ್ ಇಬ್ರು ಫೀಡರ್ ಫೀಡ್ ಮಾಡಿದ್ರು, ಮತ್ತೆ ಇನ್ನ BBMP ಬಂತು, ಬೈಟ್ ಕಂಪ್ಲೇಂಟ್ ಬಂತು ಅಂತ ಹಿಡಿತಾರೆ ಬಿಡ್ತಾರೆ, ಹಿಡಿತಾರೆ ಬಿಡ್ತಾರೆ.
ಹ್ಮ್ ಹ್ಮ್
ಈ ತರ ಎಲ್ಲ ಕಾರಣಗಳಿಂದಲೂ ಅಗ್ರೆಷನ್ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್
ಸೊ ಈ ಏನ್ ಇನ್ಸಿಡೆಂಟ್ ಆಗಿದೆ ಇದು ತುಂಬಾ ಅನ್ಫಾರ್ಚುನೇಟ್. ಆದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದ್ ವರ್ಷದ ಹಿಂದೆ IAF death ಆದಾಗ ಅವಾಗ್ಲೂ ನಾವ್ ಇದೇ ಹೇಳಿದ್ವಿ.
ಹ್ಮ್ ಹ್ಮ್
ಅವಾಗ್ಲೂ ನಾವು ಜನಗಳಿಗೆ ಹೇಳ್ತಾನೆ ಬಂದಿದೀವಿ, ಈ ತರ ಫೀಡಿಂಗ್ ಸ್ಪ್ರೆಡ್ ಮಾಡಿ, ಪ್ಯಾಕ್ ಬಿಹೇವಿಯರ್ ಏನಿದೆ, ಗುಂಪು ಕಟ್ಕೊಂಡು ಏನು ನಾಯಿ ಬಿಹೇವ್ ಮಾಡ್ತಾ ಇದೆ ಅದನ್ನ ತಡೆಗಟ್ಟದೆ ಇದ್ರೆ ಈ ತರ ಇನ್ಸಿಡೆಂಟ್ಸ್ ಕಮ್ಮಿ ಆಗದೇ ಇಲ್ಲ.
ಹ್ಮ್ ಅದನ್ನ ತಡೆಗಟ್ಟೋದು ಹೇಗೆ ಅನ್ಸುತ್ತೆ ನಿಮ್ಗೆ ಸಾಧನ ಅವರೇ, ಈಗ ಈ ರೀತಿಯಾಗಿ ಗುಂಪು ಗಟ್ಕೊಳ್ತಾ ಇದ್ದಾವೆ ಬೀದಿ ನಾಯಿಗಳು ಅಂದ್ರೆ ಅದನ್ನ ತಡೆಯೋಕೆ ಏನ್ ಮಾರ್ಗ ಇದಾವೆ ಅಂತ ಅನ್ಸುತ್ತೆ ನಿಮ್ಗೆ?
ನಾಯಿಗಳನ್ನ ಎಲಿಮಿನೇಟ್ ಅಂತೂ ಮಾಡಕ್ಕಾಗಲ್ಲ. ತಡಿಯಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಈಗ ಪ್ರತಿ ಬೀದಿನಲ್ಲೂನು ಯಾರೋ ಒಬ್ರು ಊಟ ಹಾಕ್ತಾ ಇದಾರೆ, ಎಲ್ಲಾರು ಅವ್ರವ್ರ ಮನೆ ಮುಂದೆಯಿಂದ ನಾಯಿನ ಓಡಿಸ್ಬಿಡ್ತಾರೆ.
ಹಾ ಹಾ
ಸೊ ಯಾರು ಒಬ್ರೇ ಒಬ್ರು ಊಟ ಹಾಕ್ತಾರೆ ನೋಡಿ, ಅವ್ರನ್ನೇ ಜಾಸ್ತಿ ಪ್ರೊಟೆಕ್ಟ್ ಮಾಡೋದು ನಾಯಿ. ಹಂಗೆ ಅವ್ರ ಮನೆ ಮುಂದೆ ಮಾತ್ರ ನಾಯಿ ಕೂತ್ಕೊಳಕ್ ಬಿಡ್ತು ಅಂತಂದ್ರೆ ಎಲ್ಲಾ ನಾಯಿ ಅವ್ರ ಮನೆ ಮುಂದೆನೆ ಹೋಗಿ ಕೂತ್ಕೊಳತ್ತೆ. ಮಿಕ್ಕಿದವ್ರು ಯಾರೇ ಬಂದ್ರುನು ಇವರೆಲ್ಲ ನಮ್ ಜಾಗ ತಿನ್ಕೊಳತ್ತೆ, ನಮ್ಮ ಊಟ ತಿನ್ಕೊಳತ್ತೆ ಅಂತ ಪ್ರೊಟೆಕ್ಟ್ ಮಾಡಕ್ ಹೋಗ್ತಾರೆ.
ಓಕೆ, ಈಗ ಜನಕ್ಕೆ ಇದ್ರ ಬಗ್ಗೆ ನಾವು ಅರಿವು ಮೂಡ್ಸಕ್ಕೆ ಚಾನ್ಸ್ ಇಲ್ಲ ಮೇಡಮ್. ಸಾಧನ ಅವರೇ ನೋಡಿ, ನಾನು ಒಬ್ಬ ಪ್ರಾಣಿ ಪ್ರಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮನೇಲೂ 4 ನಾಯಿ ಸಾಕಿದೀವಿ, ಇಲ್ಲ ಅಂತ ಹೇಳಲ್ಲ ನಾನು. ಆದ್ರೆ ಎಲ್ರಿಗೂ ಹೋಗಿ ನಾನ್ ಸಾಕ್ತಾ ಇದ್ದೀನಿ, ನೀನು ಸಾಕು, ನೀನು ಅನ್ನ ಹಾಕು ಅಂದ್ರೆ ಯಾರು ಕೇಳಕ್ ರೆಡಿ ಇಲ್ಲ. 100ರಲ್ಲಿ 10 ಜನ ಕೇಳ್ಬೋದಷ್ಟೇ.
ನೋಡಿ, ನಾಯಿ ಸಾಕೋದು
ಬಟ್ ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಮುಗ್ದಿಲ್ಲ ಸಾಧನ ಅವರೇ.
ಒಂದ್ ವಿಷಯ, ಪ್ರಾಣಿಗಳ ಜೊತೆಗೆ ಉಳಿಯೋದು ಒಂದ್ ವಿಷಯ.
ಲಿಸನ್, ಈಗ BBMP ಕೆಲಸ ಏನಾಗಿರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ? BBMP ಕೆಲಸ ಇದ್ರಲ್ಲಿ ಏನಾಗಿರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
BBMP ನೋಡಿ, ಅವರು ಕಾನೂನ ಆಗ್ಲೇ ಫಾಲೋ ಮಾಡ್ತಾ ಇದಾರೆ, ಆಯ್ತಾ?
ಹ್ಮ್
ಇದೇ ಪ್ರಶ್ನೆನ ನೀವು ಏನಾದ್ರೂ ಒಂದ್ 2 ವರ್ಷ ಹಿಂದೆ ಕೇಳಿದ್ರೆ BBMP ಇಷ್ಟು ಸಂತಾನಹರಣನೂ ಮಾಡ್ತಾ ಇರ್ಲಿಲ್ಲ, ವ್ಯಾಕ್ಸಿನೇಷನು ಮಾಡ್ತಾ.
ಹ್ಮ್ ಹ್ಮ್
ಇವಾಗ 2 ವರ್ಷದಲ್ಲಿ ಎಷ್ಟೊಂದು ಪ್ರಾಜೆಕ್ಟ್ಸ್ ತಂದು ನ್ಯೂಟ್ರಿಂಗು ಕೂಡ ಜಾಸ್ತಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಆದ್ರೆ ಜನಗಳು ನಾಯಿ ಬರೀ BBMP responsibility ಅಂತ ಮಾತ್ರ ಕುತ್ಕೊಂಡ್ರೆ ಈ ತರ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ನಾಯಿ ಮಾತ್ರ ಅಲ್ಲ ಪ್ರಾಬ್ಲಮ್ ನಮ್ ಬೆಂಗಳೂರಲ್ಲಿ. ಹಂಗ್ ನೋಡಕ್ ಹೋದ್ರೆ ಚಿರತೆನೂ ಪ್ರಾಬ್ಲಮ್ಮು, ಹಾವು ಕೂಡ ಪ್ರಾಬ್ಲಮ್ಮು, ಕೋತಿಗಳು ಕೂಡ ಪ್ರಾಬ್ಲಮ್ಮು.
ಹ್ಮ್
ಈ ತರ ಎಷ್ಟೊಂದು ಕೋತಿ ಬೈಟ್ಸು, ಹಾವು ಕಡ್ತ ಅದೂನು ಬರುತ್ತೆ ಮಳೆಗಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವ್ ಏನ್ ಹೇಳೋದು ಅಂತ ಅಂದ್ರೆ, ಬೆಂಗಳೂರವರು ಅರ್ಥ ಮಾಡ್ಕೋಬೇಕಂದ್ರೆ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಪ್ರಾಣಿಗಳ ಜೊತೆಗೆ ಸಹಬಾಳ್ವೆ ಮಾಡೋದು. ಅದಕ್ಕೆ ಯಾವ್ಯಾವ ರೀತಿ ಸ್ಟೆಪ್ಸು ನಾವು ಸಜೆಸ್ಟ್ ಮಾಡ್ತೀವಿ, ಜನಗಳದನ್ನ ಟ್ರೈ ಮಾಡಬೇಕು. ನಾವು ನಾಯಿ ಕಡಿತಾ ಇದೆ, ನಾಯಿ ಕಡಿತಾ ಇದೆ ಅಂತ ವರ್ಷಾನುವರ್ಷದಿಂದ ಮೀಡಿಯಾನಲ್ಲಿ ಹೇಳ್ತಾ ಬಂದಿದ್ದೀವಿ. ಮೀಡಿಯಾನವರು ಸಹಬಾಳ್ವೆ ಬಗ್ಗೆನೂ ಮಾತಾಡಿ, ಎಲ್ಲರೂ ಸ್ಪ್ರೆಡ್ ಮಾಡಿ, ಪ್ಯಾಕ್ ಬಿಹೇವಿಯರ್ ಕಮ್ಮಿ ಮಾಡಿ ಅಂತ ನಾವು ಅನಿಮಲ್ ಲವರ್ಸು ಎಷ್ಟು ಟೈಮಿಂದ ಹೇಳ್ತಾ ಇದೀವಿ. ಆದ್ರೆ ಬರೀ ಎಲ್ಲರೂ ಮಾತಾಡೋದೇನು, ನಾಯಿಗಳನ್ನ ತೆಗೆದ್ಬಿಡೋಣ, ನಾಯಿಗಳನ್ನ ಕಳ್ಸ್ಬಿಡೋಣ. ಪ್ರಕೃತಿ ಅಗೇನ್ಸ್ಟ್ ಹೋದಾಗೆಲ್ಲ ಈ ತರ ಆಗೋದು ಸಹಜನೇ.
ಹ್ಮ್ ಹ್ಮ್
ಇವಾಗ್ಲಾರು ನಾವ್ ಎಚ್ಚೆತ್ಕೊಂಡು ಏನು ಅವೇರ್ನೆಸ್ ಟಿಪ್ಸು ಅದು ಇದು ಅಂತ ನಾವು ಸರ್ಕ್ಯುಲೇಟ್ ಮಾಡ್ತಾನೆ ಇರ್ತೀವಿ. ಒಂದೆರಡು ಕಡೆ ಅಟ್ಲೀಸ್ಟ್ ಟ್ರೈ ಮಾಡಿ.
ಸಾಧನ ಅವರೇ, ನೀವು ಪ್ರಾಣಿ ಪ್ರಿಯರು, ಬಹುಶಃ ಯಾವುದೋ NGOಗೂ ಕೂಡ ಜಾಯ್ನ್ ಆಗಿರ್ತೀರಿ ಅನ್ಕೊಳ್ತೀನಿ ನಾನು. ನಿಮಗೆ ಪ್ರಾಣಿ ಬಗ್ಗೆ ಬಹಳ ಅದ್ಭುತವಾಗಿ ಗೊತ್ತಿರುತ್ತೆ.
NGO ನಮ್ದೇನೆ.
ಬೆಂಗಳೂರಿನಲ್ಲಿ ನೀವು ನಾಯಿಗೆ ಮೊಸರನ್ನೋ ಹಾಲನ್ನೋ ಬಿಸ್ಕೆಟ್ ಹಾಕಿದ್ರೆ ಅವ್ರು ತಿರುಗೂ ನೋಡಲ್ಲ ಎಷ್ಟೋ ಕಡೆ. ನಿಮ್ ಗಮನಕ್ಕೆ ಬಂದಿರ್ಲಿ ಇದು, ನಾವು ಅಬ್ಸರ್ವ್ ಮಾಡಿದ್ದೀವಿ.
ಅದ್ ಯಾಕೆ ಹೇಳಿ? ಪ್ರಾಣಿಗಳು ಏನು ನಾಯಿ ಸಸ್ಯಾಹಾರಿ ಅಂತ ಯಾರು ಹೇಳಿದ್ದು?
ಅದೇ ಅಲ್ಲ, ನೀವು ಹಂಗ್ ನೋಡೋದಾದ್ರೆ ನಮಗೆ ತಿನ್ನಕ್ ಅನ್ನ ಇಲ್ಲ, ಅವಕ್ ತಂದು ನಾನ್ ವೆಜ್ ಹಾಕೋಣ ಅಂತ ಕೇಳ್ತಾರೆ ಜನ. ಅದಕ್ಕೇನು ಉತ್ತರ ಕೊಡ್ತೀರಿ?
ಅದು ಮನುಷ್ಯರ ಪ್ರಾಬ್ಲಮ್ ಅಲ್ವಾ?
ಇದು ಟಾರ್ಗೆಟ್ ಮಾಡ್ಬೇಕಾಗಿರೋದು ನಾವು BBMPನ.
ನೀವೇನ್ ಹೇಳ್ತಾ ಇದೀರಾ ಅಂತಂದ್ರೆ ಸರ್ಕಾರ ಏನು ಮನುಷ್ಯರ ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ ಅಂತಂದ್ರೆ ಆ ರೆಸ್ಪಾನ್ಸಿಬಿಲಿಟಿನೂ ಪ್ರಾಣಿಗಳ ಮೇಲೆನೆ ಹಾಕ್ಬೇಕು ಅಂತ ಇದೀರಾ?
ನಿಮ್ ಪ್ರಶ್ನೆ ಅರ್ಥ ಆಗ್ಲಿಲ್ಲ, ಇನ್ನೊಂದ್ಸಲ ಕೇಳಿ. ಮನುಷ್ಯರದ್ ರೆಸ್ಪಾನ್ಸಿಬಲ್ ಏನು?
ಈಗ ಸರ್ಕಾರ ಅಲ್ಲ, ನಾವು ಮನುಷ್ಯರು ಊಟ ಮಾಡೋದು ಅಲ್ಲ.
ಈಗ ವೆಜಿಟೇರಿಯನ್ಸ್ ತಿನ್ನೋರಿಗೆ ಹೋಗಿ ನೀವು ನಾನ್ ವೆಜ್ ಅಂಗಡಿಯಿಂದ ತಗೊಬಂದ್ ನಾಯಿಗೆ ಹಾಕಿ ಅನ್ನಕ್ಕಾಗತ್ತಾ ಸಾಧನ ಅವರೇ? ನಿಮ್ಮ ಪ್ರಾಣಿ ಪ್ರಿಯ ಪ್ರೀತಿ ನನಗೆ ಬಹಳ ಅದ್ಭುತವಾಗಿ ಇಷ್ಟ ಆಗ್ತಾ ಇದೆ.
ಇಲ್ಲಿ ಕೇಳಿ, ಇಲ್ಲಿ ನೀವು ಅಲ್ಲ ಪ್ರಾಣಿ ಪ್ರಿಯರು ಅಂತ ಹೇಳ್ಬಿಡಿ, ಪ್ರಾಣಿ ಪ್ರಿಯರು ಅಂತ ಹೇಳ್ಬಿಡಿ. ರಿಸರ್ಚ್ ಏನು ನಾವೆಲ್ಲರೂ ರಿಸರ್ಚ್ ಮಾಡಿ ನೇಚರ್ ಬಗ್ಗೆ
ನೋ ನೋ ನೋ, ಪ್ರಾಣಿ ಮೇಲೆ ಪ್ರೀತಿ ಓಕೆ, ಕುರುಡು ಪ್ರೀತಿ ಬೇಡ. ಮನುಷ್ಯರನ್ನೇ ಕೊಂದು ಕಚ್ಚಿ ತಿನ್ನುತ್ವೆ ಅಂದ್ರೆ ಇದ್ರ ಅರ್ಥ ಏನು? ಹಂಗಂತ ನಾನು ನಾಯಿಗಳನ್ನ ಕರ್ಕೊಂಡೋಗಿ ಯಾವುದೋ ಕಾಡಿಗೆ ಬಿಟ್ಟು ಬನ್ನಿ ಅಂತಲ್ಲ, ಅದಕ್ಕೆ ಆದಂತಹ NGOಗಳನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಏನು ಮಾಡ್ಬೋದು, ಈ ರೀತಿಯಾಗಿ ಅಟ್ಯಾಕ್ ಮಾಡ್ದಲೇ ಇರೋ ರೀತಿ ನಾಯಿಗಳನ್ನ ಬೇರೆ ಬೇರೆ ಕಡೆ ಸ್ಪ್ಲಿಟ್ ಮಾಡೋದಾ, ಬೇರೆ ಬೇರೆ ಕಡೆ ಬಿಡೋದಾ, ಅಥವಾ ಇವುಗಳಿಗೆ ಒಂದು NGO ಮಾಡಿ ಎಲ್ಲವನ್ನು ಅಲ್ಲಿ ಗುಡ್ಡೆ ಹಾಕೋದಾ, ಈ ಥರದ್ದು ಏನಾದ್ರು ಪ್ಲಾನ್ ಮಾಡಬೇಕು. ಅದನ್ನ ಬಿಟ್ಟು ಅವನ್ ಕೊಲ್ಲಿ ಅಥವಾ ಇದನ್ನ ಹಾಕಿ ಅಂತಲ್ಲ, ಅದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಈಗ ಪ್ರಾಣಿ ಪ್ರಿಯರಿಗೆ ಮಾತ್ರ ಪ್ರಾಣಿಗಳ ಮೇಲೆ ಪ್ರೀತಿ ಇರುತ್ತೆ ಅಂತಲ್ಲ, ಹಂಗಂದ್ ಮಾತ್ರಕ್ಕೆ ಹೋಗಿ ಎಲ್ಲ ನಾನ್ ವೆಜ್ ಊಟ ಹಾಕಿ ಅಂತ ಹೇಳಿದ್ರೆ ಯಾರೋ ಜನ ಕೇಳ್ತಾರ, ಬೈದು ಕಳಿಸ್ತಾರೆ ನಮ್ಗಳಿಗೆ ಅಷ್ಟೇ.
ನಾನು ಆನ್ಸರ್ ಕೊಡ್ತೀನಿ, ನೀವು ಕೇಳಿಸ್ಕೊಂತೀರಾ?
ಪ್ಲೀಸ್ ಸಾಧನ ಅವರೇ.